ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಿಜೆಪಿಗೆ ಮತ ನೀಡಿದರೆ ನಮಗೆ ಕಾಲಿ ಚಂಬೆ ಗತಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದರೆ ಪ್ರತಿ ಬಡ ಕುಟುಂಬದವರು ನೆಮ್ಮದಿಯ ಜೀವನ ಮಾಡಬಹುದು. ಎನ್ ಚಂದ್ರು ಅವರಿಂದ ಹೇಳಿಕೆ. ಚಾಮರಾಜನಗರ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಬಿಜೆಪಿ ಪಕ್ಷಕ್ಕೆ ಮತ ನೀಡಿದರೆ ನಮಗೆ ಕಾಲಿ ಚಂಬೆ ಗತಿ. ಆದ್ದರಿಂದ ನಂಬಿಕೆ ವಿಶ್ವಾಸವನ್ನು ಉಳಿಸಿಕೊಂಡಿರುವ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ಅವರಿಗೆ ಮತ ನೀಡಿ ಅವರನ್ನು ಗೆಲ್ಲಿಸಿ ಎಂದು ತಾಂಡವಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಎನ್ ಚಂದ್ರು ಅವರು ಮತದಾರರಲ್ಲಿ ಮನವಿ ಮಾಡಿದರು.
ಹೆಂಗಸ್ರಿಗೇನು ಬಸ್ ಫ್ರೀ, ಅದೇ ಥರ ಕೇಂದ್ರ ಸರ್ಕಾರದಿಂದ 1 ಲಕ್ಷ ಒಂದು ಕುಟುಂಬಕ್ಕೆ ಕೊಡ್ತಾರೆ. ಅಂದರೆ ತಿಂಗಳಿಗೆ ಒಂದು 9,000 ಬರೋಂಗೆ ಕೇಂದ್ರ ಸರ್ಕಾರದಿಂದ ಇದೆರಡು 11,000 ಗಂಟ ಐತೆ ಮಹಿಳೆಯರಿಗೆ. ಆಮೇಲೆ ಹೆಚ್ಚಿನ ರೀತಿ ಮತ್ತು ರೈತರಿಗೆಲ್ಲ ಸಾಲ ಮನ್ನಾ ಆಯ್ತಾ, ಮತ್ತು ದಿನಗೂಲಿ ನರೇಗಾ ಯೋಜನೆ ಐತಲ್ಲ, ಅದು 400 ರೂಪಾಯಿಗೆ ಏರುತ್ತಾ. ಪ್ರತಿಯೊಂದು ಅಭಿವೃದ್ಧಿ ಐತಿ. ಈಗ ಏನು 5 ಗ್ಯಾರಂಟಿ ಅವರು ಕೇಂದ್ರ ಸರ್ಕಾರದವ್ರು ಕೊಟ್ಟರೆ ಅದಷ್ಟು ಕೂಡ ತಲುಪುತ್ತೆ.
ಸಾಕು ಸಾಕು ಎಲ್ಲ.
ಕಳೆದ 10 ವರ್ಷ ಬಿಜೆಪಿ ಸರ್ಕಾರ ಆಡಳಿತಕ್ಕಿತ್ತು. ನಮಗೆ ಕೊಟ್ಟಂಥ ಭರವಸೆ ಒಂದೂ ಕೂಡ ಈಡೇರಿಸಿಲ್ಲ. ಮತ್ತು ನಮಗೆ ಈಗ ಇಷ್ಟೊಂದು ಬರ ಪರಿಸ್ಥಿತಿ ಒಂದು ಬರ ಪರಿಹಾರನೂ ಕೂಡ ಕರ್ನಾಟಕಕ್ಕೆ ಬರಬೇಕಾದ ಹಣನ ಬಿಡುಗಡೆ ಮಾಡಿಲ್ಲ. ಆದ್ದರಿಂದ ಅವರು ಕೊಟ್ಟಂಥ ಭರವಸೆ ಎಲ್ಲ ಚಂಬಿಡಿಸಿದ್ದಾರೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ. ಮುಂದಿನ ದಿನಗಳಲ್ಲಿ
ನಮ್ಮ ಜನತೆ
ಜನತೆ ಒಂದು ಅರ್ಥ ಮಾಡ್ಕೊಂಡು ಒಳ್ಳೆ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಬೇಕು.
ಇದನ್ನ ಅರ್ಥ ಮಾಡ್ಕೊಂಡು
ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಒಂದು ಒತ್ತು ಕೊಡಬೇಕು ಅಂತ ಹೇಳ್ತಾ
ನಮ್ಮ ಕಾಂಗ್ರೆಸ್ ಪಕ್ಷ
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿ ಅಂತ ಆಶ್ರಯಿಸ್ತಾ
ನಿಮ್ಮ ಹೆಸರು?
ಇಷ್ಟಪಡ್ತೀನಿ. ಚಂದ್ರು, ತಾಂಡವಪುರ ಗ್ರಾಮ ಪಂಚಾಯತ್ ಮೆಂಬರು.